ವ್ಯವಸಾಯವ ಮಾಡಿ ಮನೆಯ ಬಿಯಕ್ಕೆ ಭತ್ತ ಇಲ್ಲದಿದ್ದರೆ ಆ ವ್ಯವಸಾಯದ ಘೋರ ಏತಕಯ್ಯ? ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕರ ಆ ಕ್ರಯ ವಿಕ್ರಯದ ಘೋರವೇತಕಯ್ಯ? ಒಡೆಯನನು ಓಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿದ್ದರೆ ಆ ಒಡೆಯನ ಓಲಗದ ಘೋರ ಏತಕಯ್ಯ? ಭಕ್ತನಾಗಿ ಭವಂ ನಾಸ್ತಿಯಾಗದಿದ್ದರೆ ಆ ಭಕ್ತಿ, ಉಪದೇಶ, ಗುರು, ಶಿಷ್ಯ ಇವುಗಳ ಘೋರ ಏತಕಯ್ಯ ಗುಹೇಶ್ವರ. ಅಲ್ಲಮಪ್ರಭುದೇವರು ಮಹಾರಾಜರಾಗಿ ಒಂದು ಸಮಗ್ರ ಆಡಳಿತವನ್ನು ಕೊಡ್ತಾ ಇದ್ದಂಥವರು. ಈ ವಚನದಲ್ಲಿ ಅವರ ಸಮಗ್ರ ಆಡಳಿತದ ವಿಚಾರ ಪ್ರಕಟ ಆಗ್ತದೆ. ಅಲ್ಲದೆ ಅಲ್ಲಮಪ್ರಭುದೇವರು ಈಗ ವಿರಾಗಿಗಳಾಗಿ, ತಪಸ್ವಿಗಳಾಗಿ, ಲೋಕದ ಗುರುಗಳಾಗಿ ಗುರು ಶಿಷ್ಯ ಸಂಬಂಧವನ್ನು ಚೆನ್ನಾಗಿ ತಿಳಿದವರು. ಬಾಲ್ಯದಲ್ಲಿ ಗುರುಕುಲದಲ್ಲಿ ಅವರು ಅಭ್ಯಾಸವನ್ನು ಮಾಡಿದಂಥವರು. ಆಗ ಕೂಡ ಗುರು ಶಿಷ್ಯ ಸಂಬಂಧವನ್ನು ಬಾಲ್ಯ ಯೌವನದ ಕಾಲದಲ್ಲಿ ಅವರು ಸಂಪೂರ್ಣವಾಗಿ ತಿಳಿದಿದ್ದರು. ತಮ್ಮ ಜೀವನದ 22 ವರ್ಷಗಳ ಕಾಲ ಅರಮನೆ ಮತ್ತು ಗುರುಮನೆ ಒಳ ಹೊರಗು ಚೆನ್ನಾಗಿ ಬಲ್ಲವರಾಗಿದ್ದರು. ಈ ಎಲ್ಲ ವಿಚಾರಗಳು ಅಲ್ಲಮಪ್ರಭುದೇವರ ವಚನಗಳಲ್ಲಿ ನಮಗೆ ಸಿಗ್ತವೆ. ಅಲ್ಲದೆ ಅಲ್ಲಮಪ್ರಭುದೇವರು ಯುವರಾಜರಾಗಿ ರಾಜ್ಯಾಡಳಿತವನ್ನು ಮಾಡಿದ್ದರಿಂದ ಆ ಕಾಲಕ್ಕೆ, ಅವರ ರಾಜ್ಯಾಡಳಿತದ ಕಾಲಕ್ಕೆ ರಾಜ್ಯದಲ್ಲಿ ಆಡಳಿತದ ಸೂಕ್ಷ್ಮಗಳನ್ನು ಏನೇನು ತಿಳಿಯಬೇಕು ಎಂಬುದೆಲ್ಲವನ್ನೂ ಅವರು ತಿಳಿದುಕೊಂಡಿದ್ದರು. ಆ ರೀತಿಯಾಗಿ ಆಳ್ವಿಕೆಯನ್ನು ಮಾಡ್ತಾ ಇದ್ದರು. ಅಂತಹ ಆಳ್ವಿಕೆಯ ಅನುಭವಗಳು ಅಲ್ಲಮಪ್ರಭುದೇವರ ಈ ವಚನಗಳಲ್ಲಿ ಸಿಗ್ತದೆ. ಈಗ ಅವರು ಗುರುಗಳಾಗಿರುವುದರಿಂದ ಅವರ ಹಿಂದಿನ ಅನುಭವಗಳನ್ನು ಗುರು ಮತ್ತು ಶಿಷ್ಯ ಅನುಭವ ಸಂಬಂಧಕ್ಕೆ ಉಪಮೆ ರೂಪಕಗಳಾಗಿ ಈ ವಚನದಲ್ಲಿ ಅವರು ವಿವರಿಸಿದ್ದಾರೆ. ಮೊದಲನೆಯದಾಗಿ ಇಲ್ಲಿ ಮೂರು ದೃಷ್ಟಾಂತಗಳನ್ನು ಕೊಡ್ತಾರೆ. ಏನು ಆ ಮೂರು ದೃಷ್ಟಾಂತಗಳು? ವ್ಯವಸಾಯವ ಮಾಡಿ ಮನೆಯ ಬೀಯಕ್ಕೆ ಭತ್ತ ಇಲ್ಲದಿದ್ದರೆ ಆ ವ್ಯವಸಾಯದ ಘೋರ ಏತಕಯ್ಯ. ಈಗ ರೈತ ಬೇಸಾಯ ಕೆಲಸ ಮಾಡ್ತಾರೆ. ಬೇಸಾಯದ ಕೆಲಸ ಮಾಡಿ ರೈತರಿಗೆ ಮನೆಗೆ ಸಾಕಷ್ಟು ಊಟ ಮಾಡೋಕ್ಕೆ ಬೆಳೆ ಬೆಳ್ಕೋಬೇಕು. ಅಲ್ಲದೆ ಮನೆ ವ್ಯವಹಾರಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೊಡು ಕೊಳ್ಳುವುದು ಏನೇನಿದೆ ಅದಕ್ಕೆ ಕೂಡ ಬೇಕಾದಷ್ಟು ಬೆಳೆಯನ್ನು ತಾನು ಬೆಳ್ಕೋಬೇಕು. ಈ ಇಷ್ಟೆಲ್ಲ ಬೇಸಾಯವನ್ನು ಭೂಮಿಯಲ್ಲಿ ಮಾಡಿ ನನ್ನ ಮನೆ ವ್ಯವಹಾರಕ್ಕೆ, ಊಟಕ್ಕೆ, ಅನ್ನಕ್ಕೆ, ಮತ್ತೊಂದಕ್ಕೆ ಬೇಕಾಗಿರ್ತಕ್ಕಂಥ ಭತ್ತ ಇತ್ಯಾದಿ ಬೆಳೆ ಫಸಲನ್ನು ನಾನು ಬೆಳೆದೇ ಹೋದರೆ ಈ ವ್ಯವಸಾಯವನ್ನಾದರೂ ಕೂಡ ನಾನು ಮಾಡಬೇಕು ಯಾಕೆ ಅಂತ, ವ್ಯವಸಾಯದ ಕಸಬಾದರೂ ಬೇಕು ಯಾಕೆ ಎನ್ನುವುದನ್ನು ಅಲ್ಲಮಪ್ರಭುದೇವರು ರಾಜ್ಯಾಡಳಿತವನ್ನು ಮಾಡುವ ಕಾಲಕ್ಕೆ ರೈತರಲ್ಲಿ ಪ್ರಶ್ನೆ ಮಾಡ್ತಾ ಇದ್ದರು. ಯಾಕೆ ಎಂಬುದಾಗಿ ಹೇಳಿದರೆ, ನೋಡಿ, ನಿಮ್ಮ ವ್ಯವಸಾಯ ಪದ್ಧತಿಯನ್ನು ಸುಧಾರಣೆ ಮಾಡಿಕೊಳ್ಳಲಿ, ನೀವು ನಿಮ್ಮ ವ್ಯವಸಾಯ ಪದ್ಧತಿಯನ್ನು ತಿಳಿದವರಿಂದ ತಿಳ್ಕೊಳ್ಳಿ. ನಿಮಗೆ ಬೇಸಾಯ ಮಾಡೋದು ಗೊತ್ತಿಲ್ಲ, ಯಾವುದನ್ನು ಬೆಳೆ ಬೆಳಿಬೇಕು, ಎಷ್ಟು ಬೆಳೆ ಬೆಳಿಬೇಕು, ಭೂಮಿಯೊಳಗೆ ಯಾವ್ಯಾವ ಬೆಳೆ ಬೆಳಿಬೇಕು, ಯಾವ್ಯಾವ ಬೆಳೆ ಬೆಳೆದರೆ ಫಾಯ್ದೆ ಅದ. ಸಾಮಾನ್ಯವಾಗಿ ನಾವು ರೈತರ ಮಕ್ಕಳಾಗಿರೋದ್ರಿಂದ ನಮಗೂ ಜಮೀನು, ಹೊಲ, ಗದ್ದೆ, ತೋಟ ಎಲ್ಲ ಇತ್ತು. ಮಿಶ್ರ ಬೆಳೆ ಬೇಸಾಯವನ್ನು ನಾವು ಬಾಲ್ಯಕಾಲದಿಂದಲೂ ಕೂಡ ನಮ್ಮ ತಂದೆ ಮತ್ತು ನಮ್ಮ ಊರಿನ ಅನೇಕ ರೈತರು ಮಾಡ್ಕೊಂಡು ಬಂದಿದ್ದಾರೆ. ಒಂದೇ ಬೆಳೆಯನ್ನು ಬೆಳೀತಾ ಇರಲಿಲ್ಲ. ಭತ್ತ ಬೆಳೀತಿದ್ರು, ರಾಗಿ ಬೆಳೀತಿದ್ರು, ಕಡಲೆಕಾಯಿ ಬೀಜ ಬೆಳೀತಿದ್ರು, ತೊಗರಿ ಬೆಳೀತಿದ್ರು, ಅವರೇ ಬೆಳೀತಿದ್ರು, ಹುರುಳಿಕಾಳು ಬೆಳೀತಿದ್ರು, ನಂತರ ಅಲಸಂದೆ ಬೆಳೀತಾ ಇದ್ದರು, ಅಷ್ಟೇ ಅಲ್ಲದೆ ಜೋಳ ಬೆಳೀತಾ ಇದ್ದರು. ಹೀಗೆ ಅನೇಕ ರೀತಿಯ ಬೆಳೆಗಳನ್ನು ನಮ್ಮ ಭೂಮಿಯಲ್ಲಿ ಸ್ವತಃ ಭತ್ತ ಬೆಳೀತಾ ಇದ್ವು, ಕಬ್ಬು ಬೆಳೀತಾ ಇದ್ವು, ಮತ್ತು ಅಡಕೆ, ತೆಂಗು, ಬಾಳೆ, ಹಲಸು, ಮಾವು, ಹೀಗೆ ಅನೇಕ ರೀತಿಯ ಫಸಲುಗಳನ್ನು ನಮ್ಮ ತೋಟದಲ್ಲಿ ನಾವೇ ಬೆಳೀತಾ ಇದ್ವು. ಇಷ್ಟೆಲ್ಲ ಫಸಲನ್ನು ಬೆಳೆದಂಥ ಕಾಲಕ್ಕೆ ರೈತನಿಗೆ ಬಡತನ ಇರಲಿಕ್ಕೆ ಕಾರಣ ಇಲ್ಲ. ಯಾಕೆ ಅಂತೇಳಿದರೆ ಅನೇಕ ರೀತಿಯ ಸಮೃದ್ಧಿ ಎಲ್ಲ ಭೂಮಿಯಿಂದ, ಭೂಮಿಯ ಎಲ್ಲ ರೀತಿಯ ಬೆಳೆಗಳಿಂದ ಬರ್ತಾನೆ ಇರ್ತದೆ. ಹೀಗಾಗಿ ರೈತನಿಗೆ ಬಡತನ ಅನ್ನೋದು ಇರುವುದಿಲ್ಲ. ಹೀಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ, ಈ ವಿಡಿಯೋನ 30 ಜನಕ್ಕೆ ಕಳಿಸಿ. ಅಲ್ಲಮಪ್ರಭುದೇವರು ರೈತರಿಗೆ ಬಡತನ ನಿರ್ಮೂಲನೆ ಮತ್ತು ಭೂಮಿಯಿಂದ ಸಂಪತ್ತನ್ನು ಪಡೆದುಕೊಳ್ಳುವ ವಿಚಾರವನ್ನು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಯ್ಯ, ನೀನು ಬೇಸಾಯ ಮಾಡ್ತಾ ಇದೀಯಾ, ಉಣ್ಣಕ್ಕೆ ಅನ್ನ ಇಲ್ಲ, ಖರ್ಚಿಗೆ ಕಾಸಿಲ್ಲ ಅಂದರೆ ಅದೆಂಥ ವ್ಯವಸಾಯ ನಿಂದು? ಮೊದಲು ವ್ಯವಸಾಯದ ಪದ್ಧತಿಯನ್ನು ತಿಳ್ಕೊ. ಹೀಗೆ ಅಲ್ಲಮಪ್ರಭುದೇವರು ವಚನದಲ್ಲಿ ರೈತರಿಗೆ ರಾಜ್ಯಾಡಳಿತ ಮಾಡೋ ಕಾಲಕ್ಕೆ ತಿಳಿಸ್ತಾ ಇದ್ದರು. ನಂತರ ಯಾಕೆಂದರೆ ಅನೇಕರು ಪ್ರಜೆಗಳು ರಾಜರಲ್ಲಿ ಬಂದು ತಮ್ಮ ಪರಿಸ್ಥಿತಿಯನ್ನು ಹೇಳ್ಕೊಳ್ತಾ ಇದ್ರು. ತೆರಿಗೆ ಕಟ್ಟಬೇಕಾದ್ರೆ ತೆರಿಗೆ ಎಲ್ಲಿಂದ ಕಟ್ತಾರೆ? ರಾಜ್ಯಕ್ಕೆ ಆದಾಯ ಬೇಕಲ್ಲ. ರೈತರು ಬಡವರಾಗಿದ್ದರೆ ರಾಜ್ಯಕ್ಕೆ ಆದಾಯ ಎಲ್ಲಿಂದ ಬರ್ತದೆ? ಹೀಗೆ ಒಳ್ಳೆಯ ಆಡಳಿತವನ್ನು ಅಲ್ಲಮಪ್ರಭುದೇವರು ಕೊಡ್ತಾ ಇದ್ದದ್ದನ್ನು ಈ ವಚನದಲ್ಲಿ ನಾವು ಕಾಣ್ತೇವೆ. ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕರ ಕ್ರಯ ವಿಕ್ರಯದ ಘೋರವೇತಕಯ್ಯ. ಇನ್ನು ಅವಾಗ ಬೇಸಾಯವನ್ನು ಬಿಟ್ಟರೆ ತುಂಬ ಪ್ರಧಾನವಾಗಿದ್ದದ್ದೇನು? ವ್ಯಾಪಾರ. ಮನುಷ್ಯ ಶ್ರೀಮಂತನಾಗಬೇಕು ಅಂತ ಹೇಳಿದರೆ ವ್ಯಾಪಾರ, ವಾಣಿಜ್ಯ ಉದ್ಯಮಗಳಲ್ಲಿ ತೊಳ್ಕೋಬೇಕು, ಬಿಸ್ನೆಸ್.
ಕೇವಲ ಉದ್ಯೋಗದಲ್ಲಿ ತೊಡಗಿಕೊಂಡ್ರೆ ನನಗೆ ಆದಾಯ ಸಂಪತ್ತು ಒಂದು ತಿಂಗಳ ತಿಂಗಳ ಸಂಬಳ ಬರ್ಬೋದು. ಆದರೆ ರೈತ ಶ್ರೀಮಂತನಾಗ್ಬೋದು ಮಿಶ್ರ ಬೆಳೆ ಬೇಸಾಯ ಮಾಡಿದರೆ. ಶ್ರೀಗಂಧ, ಬೀಟೆ, ತೇಗ ಇತ್ಯಾದಿ ಮರಗಳನ್ನು ಬೆಳೆಯೋದರಿಂದ ಅವನು ಶ್ರೀಮಂತನಾಗ್ಬೋದು. ಹಣ್ಣಿನ ಬೆಳೆಗಳನ್ನು ಬೆಳೆಯೋದರಿಂದ ಶ್ರೀಮಂತನಾಗಬಹುದು. ಈಗೆಲ್ಲ ರೈತರು ಆ ದಿಕ್ಕಿನಲ್ಲಿ ಹೊರಟಿದ್ದಾರೆ. 12ನೇ ಶತಮಾನದಲ್ಲಿ ಅಲ್ಲಮಪ್ರಭುದೇವರು ಹೇಳ್ತಾರೆ, ಎಷ್ಟೋ ಜನ ವ್ಯಾಪಾರ ಮಾಡಿ ಕೂಡ ನಷ್ಟ ಅನುಭವಿಸ್ತಾ ಇದ್ರು. ಯಾಕಂತೇಳಿದರೆ ಅವರೆಲ್ಲ ಒಂದು ಎರಡು ವಸ್ತುಗಳನ್ನು ಮಾತ್ರ ವ್ಯಾಪಾರ ಮಾಡ್ತಾಯಿದ್ರು. ಕೆಲವರು ಮೆಣಸಿನಕಾಯಿ ಹುಣಸೆಕಾಯಿ ಮಾರಾಟ ಮಾಡ್ತಾರೆ, ಮೆಣಸಿನಕಾಯಿ ಹುಣಸೆಕಾಯಿ ಉಪ್ಪು. ಕೆಲವು ಸಲ ಧಾರಣೆಗಳು ಇವು ಬಿದ್ದೋಗ್ತವೆ. ಆದದ್ದರಿಂದ ಬರೀ ಇಷ್ಟೇ ವ್ಯಾಪಾರ ಮಾಡಿದ್ರೆ ಆಗಲ್ಲಪ್ಪ, ಇದ್ರ ಜೊತೆ ಇನ್ನೂ ಬೇರೆ ಬೇರೆ ವ್ಯಾಪಾರವನ್ನು ಕೂಡ ಮಾಡಬೇಕು ಅನ್ನೋದನ್ನು ಅಲ್ಲಮಪ್ರಭುದೇವರು, ಯಾರು ರೈತರು ನಾವು ನಷ್ಟ ಇದ್ದೀವಿ, ತೆರಿಗೆ ಸುಂಕ ಕೊಡೋಕ್ಕಾಗಲ್ಲ ಅಂತ ರೈತರು ಹೇಳ್ತಾ ಇದ್ರಲ್ಲ, ಅದನ್ನು ಆಡಳಿತದ ಅನೇಕರು ಸುಂಕ ವಸೂಲಿ ಮಾಡ್ತಕ್ಕಂಥವ್ರು, ತೆರಿಗೆ ವಸೂಲಿ ಮಾಡ್ತಕ್ಕಂಥವ್ರು, ಈ ವರ್ಷ ರೈತರು ಬಹಳ ನಷ್ಟದಲ್ಲಿದ್ದಾರೆ, ಈ ವರ್ಷ ವ್ಯಾಪಾರ ನಷ್ಟದಲ್ಲಿದೆ, ಹೆಚ್ಚು ಸುಂಕ ವಸೂಲಿ ಆಗಿಲ್ಲ ಅಂತ, ತೆರಿಗೆ ವಸೂಲಿ ಆಗಿಲ್ಲ ಅಂತೇಳಿ ರಾಜರಲ್ಲಿಗೆ ಸುದ್ದಿಯನ್ನು ಕೊಟ್ಟಂಥ ಕಾಲದೊಳಗೆ ಆಗ ಅಲ್ಲಮಪ್ರಭುಗಳು ಏನು ಮಾಡ್ತಾಯಿದ್ರು, ರೈತರನ್ನೆಲ್ಲ ಒಂದು ಸಭೆ ಕರಿತಾಯಿದ್ರು. ಅಷ್ಟೇ ಅಲ್ಲ, ವ್ಯಾಪಾರಸ್ಥರು ಯಾರ್ಯಾರು ಬಳೆ ನಷ್ಟ ಅನುಭವಿಸಿದ್ದಾರೆ ಅವ್ರನ್ನೆಲ್ಲ ಕರೆಸ್ತಾಯಿದ್ರು. ನಂತರ ವ್ಯಾಪಾರದಲ್ಲಿ ಯಾರು ಲಾಭ ಮಾಡಿದ್ದಾರೆ ಅವ್ರನ್ನು ಕರೆಸ್ತಾಯಿದ್ರು. ರೈತಾಪಿ ಕೆಲಸದೊಳಗೆ ಯಾರು ಶ್ರೀಮಂತರಾಗಿದ್ದಾರೆ ಅವರನ್ನು ಕರೆಸ್ತಾಯಿದ್ರು. ರೈತಾಪಿ ಕೆಲಸವನ್ನು ಮಾಡಿ ಶ್ರೀಮಂತರಾದವರಿಂದ ಬಡವರಾಗಿರ್ತಕ್ಕಂಥ ರೈತರಿಗೆ ಉಪದೇಶ ಮಾರ್ಗದರ್ಶನ ಮಾಡಿಸ್ತಾಯಿದ್ರು. ಶ್ರೀಮಂತರಾಗಿರ್ತಕ್ಕಂಥ ವಾಣಿಜ್ಯೋದ್ಯಮಿಗಳಿಂದ, ವ್ಯಾಪಾರಸ್ಥರಿಂದ, ವಣಿಕರಿಂದ ಈ ಬಡವರಾಗಿರ್ತಕ್ಕಂಥ ದಿವಾಳಿಯಾಗಿರ್ತಕ್ಕಂಥ ವ್ಯಾಪಾರಿಗಳಿಗೆ ಮಾರ್ಗದರ್ಶನ ಮಾಡಿಸ್ತಾಯಿದ್ರು. ಇದು ಅಲ್ಲಮಪ್ರಭುದೇವರ ರಾಜ್ಯಾಡಳಿತ ಯುವರಾಜನಾದ ಕಾಲಕ್ಕೆ. ಆ ಆಡಳಿತದ ಅನುಭವಗಳು ಈ ವಚನದಲ್ಲಿ ನಮಗೆ ಕಾಣ್ತಾ ಇದ್ದಾವೆ. ಅವ್ರು ಹೇಳ್ತಾರೆ, ಕ್ರಯ ವಿಕ್ರಯವ ಮಾಡಿ, ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕರ ಕ್ರಯ ವಿಕ್ರಯದ ಘೋರವೇತಕಯ್ಯ. ಅನೇಕರು ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿ ಸಂಸಾರ ಸಹಿತ ಸಾಕಕ್ಕಾಗೋದಿಲ್ಲ, ಅಷ್ಟು ನಷ್ಟ ಅನುಭವಿಸಿದ್ದೇವೆ, ದಿವಾಳಿ ಆಗೋಗಿದ್ದೇವೆ, ಸಂಸಾರ ಉಣ್ಣಕ್ಕನ್ನ ಇಲ್ಲ ಎಂಬ ವಿಚಾರವನ್ನು ಕೂಡ ಕೆಲವರು ವ್ಯಾಪಾರಿಗಳು ಹೇಳ್ತಾ ಇದ್ರು. ಯಾಕೆ ಎಂಬುದಾಗಿ ಹೇಳಿದರೆ, ಆ ಕಾಲದೊಳಗೆ ಕೆಲವು ಬರೀ ವಿಳದೆಲೆ ವ್ಯಾಪಾರ ಮಾಡ್ತಾಯಿದ್ರು, ಕೆಲವರು ಬರೀ ಅಡಿಕೆ ವ್ಯಾಪಾರ ಮಾಡ್ತಾಯಿದ್ರು, ಹೀಗೆ ಕೆಲವರು ಈಗ ಒಂದೊಂದು ಎರಡೆರಡೆ ವ್ಯಾಪಾರ ಮಾಡ್ತಾಯಿದ್ರು. ಇನ್ನು ಕೆಲವರು ಬಾದಾಮಿ, ಗೋಡಂಬಿ, ಖರ್ಜೂರ ಇವನ್ನು ಮಾರಾಟ ಮಾಡ್ತಾಯಿದ್ರು. ಇನ್ನು ಕೆಲವರು ಬರೀ ಏಲಕ್ಕಿ ಮಾರಾಟ ಮಾಡ್ತಾಯಿದ್ರು. ಇಲ್ಲ, ಅನೇಕ ವಸ್ತುಗಳನ್ನು ಮಾರಾಟ ಮಾಡಬೇಕು. ಒಂದೇ ವಸ್ತುವಿನಿಂದ ಆ ವಸ್ತು ಬೆಲೆ ಇಳಿದಾಗ ನೀವು ನಷ್ಟ ಅನುಭವಿಸ್ತೀರಿ. ಅನೇಕ ಪದಾರ್ಥಗಳನ್ನು ಮಾರಾಟ ಮಾಡಿದಾಗ ಒಂದು ಧಾರಣೆ ಕಡಿಮೆ ಆದರೆ ಇನ್ನೊಂದು ಧಾರಣೆ ಮ್ಯಾಲೋಗಿರ್ತದೆ. ಈಗ ನಾವು ಕೇಳ್ತಾ ಇರ್ತೇವೆ, ಈರುಳ್ಳಿ ಧಾರಣೆ ಇಳೀತು, ಟೊಮೊಟೊ ಧಾರಣೆ ಇಳೀತು, ರೈತರು ಟೊಮೊಟೊ ಈರುಳ್ಳಿನೆಲ್ಲ ಬೀದಿಗೆ ಚೆಲ್ತಾ ಇದ್ದಾರೆ ಅಂತ. ಅದಕ್ಕಾಗಿ ಬರೇ ಈರುಳ್ಳಿ ಟೊಮೊಟೊ ಅಷ್ಟೇ ಅಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಶುಂಠಿ, ಹೀಗೆ ಟೊಮೊಟೊ ಇನ್ನೂ ಅನೇಕ ಕಾಯಿಪಲ್ಯ ವಸ್ತುಗಳನ್ನೆಲ್ಲ ಬೆಳಿಬೇಕಾಗ್ತದೆ. ಒಂದೇ ಬೆಳೆಯನ್ನು ಬೆಳೆದ್ರೆ ರೈತ ಶ್ರೀಮಂತನಾಗೋದಿಲ್ಲ ಮತ್ತು ವ್ಯಾಪಾರ ಒಂದೇ ವಸ್ತುವಿನಿಂದ ಶ್ರೀಮಂತನಾಗೋದಿಲ್ಲ. ರೈತ ಕೂಡ ಮಿಶ್ರ ಬೆಳೆ ಬೇಸಾಯ ಮಾಡಬೇಕು, ವ್ಯಾಪಾರಿ ಕೂಡ ಮಿಶ್ರ ವ್ಯಾಪಾರವನ್ನು ಮಾಡಬೇಕು. ಆಗಲೇ ಅವನಿಗೆ ಶ್ರೀಮಂತಿಕೆ ಬರೋದು. ಹೀಗೆ ಇದನ್ನು ಇಂಥ ವಿಚಾರಗಳನ್ನು ಅಲ್ಲಮ ಪ್ರಭುದೇವರು ರಾಜ್ಯಾಡಳಿತದ ಮಾಡೋ ಕಾಲಕ್ಕೆ ರೈತರನ್ನು ಕರೆಸಿ, ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿದಂಥವ್ರನ್ನು ಕರೆಸಿ, ಯಶಸ್ವಿ ಆದಂಥವರಿಂದ ಮಾರ್ಗದರ್ಶನವನ್ನು ಇಂಥ ನಷ್ಟ ಅನುಭವಿಸಿದಂಥವರಿಗೆ ಮಾರ್ಗದರ್ಶನ ಮಾಡಿಸ್ತಾ ಇದ್ರು. ಇಂಥ ನಷ್ಟದ ವ್ಯಾಪಾರ, ನಷ್ಟದ ರೈತಾಪಿ ಕೆಲಸವನ್ನು ಬಿಡಿ, ಮಾರ್ಗದರ್ಶನ ತಗೊಳ್ಳಿ. ನಂತರ ಇನ್ನೊಂದು ಮುಂದಿನ ಸಾಲಿನಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಒಡೆಯನನ್ನು ಓಲೈಸಿ ತನುವಿಂಗಿ ಅಷ್ಟಭೋಗವ ಪಡೆಯದಿದ್ದರೆ ಆ ಒಡೆಯನ ಓಲಗದ ಘೋರ ಏತಕಯ್ಯ. ಇದು ರಾಜರ ಹತ್ರ ಅನೇಕರು ಏನು ಮಾಡ್ತಾ ಇದ್ರು, ರಾಜರನ್ನು ಓಲೈಸ್ತಾ ಇದ್ರು. ಕವಿಗಳು, ಗಮಕಿಗಳು, ವಾದಿಗಳು, ವಿದುಷಿಗಳು, ಸಂಗೀತ ವಿದ್ವಾಂಸರು, ಅನೇಕ ಕಲಾವಿದರು ರಾಜರನ್ನೇ ಆಶ್ರಯಿಸ್ಕೊಂಡು ಜೀವನ ಮಾಡ್ತಾಯಿದ್ರು. ಯಾಕಂತೇಳಿದರೆ ಈ ಕಲಾವಿದರುಗಳಿಗೆ ಪ್ರಜೆಗಳಾಗಲಿ, ವಾಣಿಜ್ಯೋದ್ಯಮಿಗಳಾಗಲಿ, ರೈತರಾಗಲಿ ದುಡ್ಡು ಕೊಡೋ ಶ್ರೀಮಂತರಾಗಿರ್ತಿರ್ಲಿಲ್ಲ. ಮತ್ತು ಅವರೆಲ್ಲ ಕೊಡೋ ದುಡ್ಡು ಇವ್ರ ಜೀವನಕ್ಕೆ ಸಾಕಾಗ್ತಾ ಇರಲಿಲ್ಲ. ಆದರೆ ಇಂಥ ಕಲಾವಿದರಿಗೆ ರೈತರೇನು ಮಾಡ್ತಾಯಿದ್ರು, ಆ ಕಾಲದಲ್ಲಿ ದುಡ್ಡಿಗಿಂತೂ ಹೆಚ್ಚಾಗಿ ತಾವು ಬೆಳೆದದ್ದನ್ನು ಕೊಡ್ತಾಯಿದ್ರು. ಅದರಿಂದ ಕಲಾವಿದರ ಜೀವನ ನಡೀತಾ ಇತ್ತು. ಹೀಗಾಗಿ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ನೋಡ್ರಯ್ಯ, ನೀವು ರಾಜ ಮಹಾರಾಜರನ್ನು ಓಲೈಸ್ಕೊಂಡು ರಾಜರನ್ನೇ ಅಷ್ಟೇ ದುಡ್ಡಿಗೆ ಆಶ್ರಯಿಸ್ಕೊಂಡು ಕುಂತ್ರೆ ಆಗೋದಲ್ಲ. ಕಲಾವಿದರು ಏನು ಮಾಡ್ತಾರೆ, ರಾಜ 365 ದಿವಸ ಖಾಲಿ ಇರ್ತಾನ, ಅವನ ಯುದ್ಧ, ರಾಜ್ಯಭಾರ, ಅವನು ಆಸ್ತಿಯನ್ನು ಸಂಪಾದಿಸೋದು, ಬೆಳೆ ಬೆಳೆಸೋದು, ಅವನಿಗೂ ಸಂಸಾರ ಇರ್ತದೆ, ಗುರುಕುಲ, ವಿದ್ಯಾಭ್ಯಾಸ ಇತ್ಯಾದಿ ವಿಚಾರಗಳನ್ನು ಗುರುಗಳು, ರಾಜಗುರುಗಳು, ಹೀಗೆ ಇಡೀ ಅರಮನೆ, ಗುರುಮನೆ ಈ ಆಡಳಿತವನ್ನು ನೋಡಬೇಕಾಗ್ತದೆ, ಪ್ರಜಾ ಆಡಳಿತವನ್ನು ನೋಡಬೇಕಾಗ್ತದೆ. ಬರೀ ಕಲಾವಿದರ ಮುಂದೆ ಕೂತ್ಕೊಂಡು ಸಂಗೀತ, ನೃತ್ಯ, ಗಾಯನ ಅಂತೇಳಿ ಕೂತ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅಲ್ಲಮ ಪ್ರಭು ಹೇಳ್ತಾರೆ, ಒಡೆಯನನ್ನು ಓಲೈಸಿ ತನುವಿಂಗಿ ಅಷ್ಟಭೋಗವ ಪಡೆಯದಿದ್ದರೆ ಒಡೆಯನನ್ನು ಓಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿದ್ದರೆ ಆ ಒಡೆಯನ ಓಲಗದ ಘೋರ ಏತಕಯ್ಯ. ಕಲಾವಿದರು ತಮ್ಮ ದುಃಖವನ್ನು ಅಲ್ಲಮಪ್ರಭುದೇವರು ಹೇಳ್ಕೊತಿದ್ರು. ಕೆಲವರು ಬೇರೆ ಬೇರೆ ರಾಜ ಮಹಾರಾಜರಲ್ಲಿ ಇರ್ತಿದ್ರು, ಅಲ್ಲಿ ಹೊಟ್ಟೆ ತುಂಬುದಲ್ಲ ಅಂತ ಕಾಲಕ್ಕೆ ಬರ್ತಿದ್ರು. ಆಗ ಅಲ್ಲಮಪ್ರಭುದೇವರು ರಾಜ್ಯಾಡಳಿತ ಮಾಡುವ ಕಾಲಕ್ಕೆ ಬಂದಂಥ ಕಲಾವಿದರನ್ನು ವೈಯಕ್ತಿಕವಾಗಿ ಭೇಟಿ ನೀಡಿ ಮಾತಾಡಿಸ್ತಾ ಇದ್ರು. ಏನ್ರಪ್ಪ ನಿಮ್ಮ ಕಷ್ಟ? ಅವ್ರು ಹೇಳ್ತಾ ಇದ್ರು, ನಾ ಇಂತಲ್ಲಿ ಯಾವ್ಯಾವ ರಾಜ ಮಹಾರಾಜರಲ್ಲಿದ್ವಿ, ಏನೇನು ಆದಾಯ ಅವರು ಕೊಡ್ತಾಯಿದ್ರು ನಿಮಗೆ, ನೀವು ನಿಮ್ಮಿಂದ ಅವ್ರಿಗೆ ಏನು ಪ್ರಯೋಜನಗಳು ಸಿಗ್ತಾ ಇತ್ತು, ಅವರು ನಿಮ್ಗೆ ಏನು ಕೊಡ್ತಾಯಿದ್ರು. ಹೀಗೆ ಕಲಾವಿದರ ಕಷ್ಟ ನಷ್ಟಗಳನ್ನು, ಸುಖ ದುಃಖಗಳನ್ನು ಅಲ್ಲಮಪ್ರಭುದೇವರು ವಿಚಾರಿಸ್ತಾ ಇದ್ರು. ಆಗ ಅಲ್ಲಮಪ್ರಭುರು ಹೇಳ್ತಿದ್ರು ಅವ್ರ ಕಲಾವಿದರಿಗೆ, ನೋಡ್ರಯ್ಯ, ನೀವು ಕೇವಲ ಒಡೆಯ ರಾಜ ಮಹಾರಾಜರನ್ನು ಅವಲಂಬಿಸ್ಕೊಂಡು ಕುಂತ್ರಾಗಲ್ಲ. ಅಷ್ಟೇ ಅಲ್ಲ, ಯಾರು ಭೂಮಾಲೀಕರು ಅವ್ರನ್ನಷ್ಟೇ ಅವಲಂಬಿಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಅಥವಾ ವಾಣಿಜ್ಯೋದ್ಯಮಿಗಳಲ್ಲಿ ಯಾರೋ ಒಬ್ಬರನ್ನೋ ಇಬ್ಬರನ್ನೋ ಅವಲಂಬಿಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಸಂಪಾದನೆಗೆ ಅನೇಕ ಮೂಲಗಳನ್ನು ನೀವು ಆಶ್ರಯಿಸಬೇಕು. ಕೇವಲ ನಾನು ರಾಜರಲ್ಲಿದ್ದೇನೆ, ಎಲ್ಲ ನೀನು ಊಟಕ್ಕೆ ಬೇಕಾದದ್ದೆಲ್ಲವನ್ನು ರಾಜರೇ ಕೊಟ್ಬಿಡ್ಲಿ ಅಂತೇಳಿ ನೀ ಬಾಳ್ವೆ ಮಾಡಬೇಡ. ನಿನ್ನಲ್ಲೇನಿದೆ ಪ್ರತಿಭೆ, ಪ್ರಜೆಗಳಿಗೂ ಪ್ರಜೆಗಳ ಮಕ್ಕಳಿಗೂ ಆ ವಿದ್ಯೆಯನ್ನು ಕೊಡು. ನಿನಗೆ ಹಾಡಕ್ಕೆ ಬರ್ತತಾ, ಯಾರ್ಯಾರಿಗೆ ಆಸಕ್ತಿ ಇರ್ತದ ಹಂಗೆ ಊರಲ್ಲಿ ಹೋಗು, ಎಲ್ಲ ತಂದೆ ತಾಯಿಗಳನ್ನು ಭೇಟಿ ಮಾಡಿ ನಾ ಎಲ್ಲ ಹಾಡೋದನ್ನು ಕಲಿಸ್ತೀನಿ ಕಳಿಸಿ ಅಂತೇಳಿ ಜನಸಾಮಾನ್ಯರಿಗೆ ಹಾಡೋದನ್ನು ಕಲಿಸು, ವಾದ್ಯವನ್ನು ಕಲಿಸು, ನೃತ್ಯವನ್ನು ಕಲಿಸು. ಮತ್ತು ಇನ್ನು ಏನೇನು ನಿಮ್ಮ ಕಲಾ ಪ್ರಾವೀಣ್ಯತೆ ಇದೆ ಅವನು ಜನಸಾಮಾನ್ಯರಿಗೂ ಕೊಡ್ರಿ, ಗುಟ್ಟಾಗಿ ನಿಮ್ಮಲ್ಲೇ ಇಟ್ಕೋಬೇಡ್ರಿ. ಹಿಂದೆ ಏನಾಗಿತ್ತು, ವಿದ್ಯೆಗಳನ್ನು ಎಲ್ಲರೂ ಎಲ್ಲರಿಗೂ ಕೊಡ್ತಿರಲಿಲ್ಲ, ಗುಟ್ಟಾಗಿ ಇಟ್ಕೋತಾ ಇದ್ರು. ಹಿಂದೆ ಏನು ಈಗಲೂ ಕೂಡ ಅಷ್ಟೇ, ಅನೇಕರು ಸಂಗೀತವನ್ನು ಕೆಲವು ಮನೆತನದವ್ರು ತಮ್ಮ ಮನೆತನದವ್ರಿಗೆ ಅಷ್ಟೇ ಕೊಡ್ತಾರೆ, ಬೇರೆಯವ್ರು ಬಂದರೆ ದುಡ್ಡು ತಗೋತಾರೆ, ಆದರೆ ಹೃದಯಾಳದಿಂದ ಮನಸ್ಸಿನಿಂದ ಸಂಗೀತ ಕಲಿಸಲ್ಲ. ಅದನ್ನು ಅನೇಕ ಕಲಾವಿದರು ನಮ್ಮಲ್ಲಿ ಹೇಳ್ಕೊಂಡಾರೆ. ನೃತ್ಯವನ್ನು ಅಷ್ಟೇ, ತಾವು ಬೇಕಾದವ್ರಿಗಷ್ಟೇ ಎಲ್ಲ ನೃತ್ಯವನ್ನು ಕಲಿಸ್ತಾರೆ, ತಾವು ಬೇಡಾದವ್ರಿಗೆ ಸುಮ್ಮನೆ ಏನನ್ನೋ ಹೇಳ್ಕೊಟ್ಟು ಅದನ್ನು ಭಾಳ ಸತಾಯಿಸಿ ದುಡ್ಡು ಭಾಳ ವರ್ಷವನ್ನು ತಳ್ಳಿ ಬಹಳ ದುಡ್ಡು ಗಳಿಸೋಕೆ ನೋಡ್ತಿರ್ತಾರೆ. ಇದು ಕೂಡ ಕಲಾವಿದರು ಮಾಡ್ತಕ್ಕಂಥ ಪಕ್ಷಪಾತ. ಹೀಗೆ ವಿದ್ಯೆಯನ್ನು ಮುಚ್ಚಿಟ್ಕೋತಾರೆ. ಅದು ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ವೈದ್ಯ ಇರ್ಬೋದು, ಶಿಲ್ಪಕಲೆ ಇರ್ಬೋದು, ಯಾವುದೇ ಕಲೆ ಇರ್ಬೋದು ರೀ, ಎಲ್ಲ ಕಲೆಯನ್ನು ಕೂಡ ಯಾರು ಪ್ರಾವೀಣ್ಯರಿರ್ತಾರೆ, ಯಾರು ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಮನಸ್ವಿಯಾಗಿ ಕಲಿಸೋದಲ್ಲ. ಹಾಗೆ ಗುರುಕುಲದಲ್ಲಾದರೂ ಕೂಡ ವಿದ್ಯೆ, ಶಸ್ತ್ರ, ಶಾಸ್ತ್ರ, ಓದು, ಬರಹ, ಪುರಾಣ, ಶಾಸ್ತ್ರ ಇಂಥ ಏನೇನು ಕಲೆಗಳು ಇದ್ದಾವೆ, ಆ ಎಲ್ಲವನ್ನು ಪಾಂಡಿತ್ಯವನ್ನು ಕೂಡ ಎಲ್ಲರೂ ಎಲ್ಲರಿಗೂ ಕಲಿಸಲ್ಲ. ಯಾಕೆ ಅಂತೇಳಿದರೆ ಎಲ್ಲರೂ ತಮ್ಮ ತಮ್ಮ ವೃತ್ತಿ ಜಾತಿಯನ್ನೇ ಗಮನದಲ್ಲಿಟ್ಕೊಂಡು ಅಂತಂಥವ್ರಿಗೆ ಕೊಡ್ತಿರ್ತಾರೆ. ಹಂಗೆ ಯಾರು ಪರಿಮಿತಿ ಹಾಕೋತಾರ ಅವರು ತಮ್ಮ ಅನ್ನಕ್ಕೆ ತಾವೇ ಕಲ್ಲಾಕೋತಾರೆ.
ನಿಮ್ಮ ಅನ್ನ ಸಂಪಾದನೆ ಆಗಬೇಕಾದ್ರೆ ನಿಮ್ಮ ವಿದ್ಯೆಯನ್ನು, ನಿಮ್ಮ ವೃತ್ತಿ ಧರ್ಮವನ್ನು ದಾಟಿ ಯಾರು ಶ್ರದ್ಧೆ ಆಸಕ್ತಿಯಿಂದ ಕಲಿತಾರೆ ಅವರೆಲ್ಲರಿಗೂ ಕಲಿಸಿ. ಆಗ ನಿನಗೆ ಹಣ ಸಂಪಾದನೆಯೂ ಆಗ್ತದ, ರಾಜಾಶ್ರಯ ಒಂದನ್ನೇ ನಂಬಿಕೊಂಡು ಜೀವನ ಮಾಡೋದು ತಪ್ತದ. ನೀವು ಏನು ಮಾಡ್ರಿ, ನಿಮ್ಮಲ್ಲಿರುವ ವಿದ್ಯೆಯನ್ನು, ಕಲೆಯನ್ನು, ಯಾವುದೇ ಪ್ರಾವೀಣ್ಯತೆ ಕೌಶಲ್ಯ ಇರ್ಬೋದು, ಯಾರು ಕಲೀಲಿಕ್ಕೆ ಆಸಕ್ತಿಯಿಂದ ಬರ್ತಾರೆ ಅವರೆಲ್ಲರಿಗೂ ಕಲಿಸಿ, ಅವರಿಂದ ಪ್ರಯೋಜನ ಲಾಭವನ್ನು ತಗೊಳ್ಳಿ. ಹೀಗೆ ನೀವು ನಿಮ್ಮ ಕಲೆಯನ್ನು, ನಿಮ್ಮ ವಿದ್ಯೆಯನ್ನು ಹೆಚ್ಚೆಚ್ಚು ಜನರಿಗೆ ತಲುಪಿಸುವುದರಿಂದ ನಿಮ್ಗೆ ಹೆಚ್ಚೆಚ್ಚು ಸಂಪಾದನೆ ಆಗ್ತದ. ಆಗ ರಾಜಾಶ್ರಯ ಒಂದನ್ನೇ ನಂಬಿ ಬದುಕತಕ್ಕಂಥ ಕಷ್ಟ ತಪ್ತದ. ರಾಜರು ಎಲ್ಲಿಂದ ದುಡ್ಡು ತರ್ತಾರ? ಯುದ್ಧ ಮಾಡಿ ತರಬೇಕು. ಎಷ್ಟೋ ಸಲ ಯುದ್ಧ ಮಾಡಿದಾಗ ಸೋಲಾಗ್ತದ. ಆಗ ಕಷ್ಟ ನಷ್ಟಗಳನ್ನು ಅನುಭವಿಸೋದು ಬೇಡ, ನೀವು ಕೂಡ ಸ್ವಾವಲಂಬಿಗಳಾಗಬೇಕು ನಿಮ್ಮ ವಿದ್ಯೆಯಿಂದ. ಹೀಗೆ ಅಲ್ಲಮಪ್ರಭುದೇವರು ಈ ವಚನಗಳಲ್ಲಿ ಹೇಳ್ತಾ ಇದ್ದಾರೆ, ರೈತರಿಗೆ, ವಾಣಿಜ್ಯೋದ್ಯಮಿಗಳಿಗೆ, ಕೌಶಲ್ಯ ಕಲಾವಿದರು, ವಿದ್ಯೆ ಪಾರಂಗತರಾದಂಥ ವಿದ್ವಾಂಸರು ಎಲ್ಲರಿಗೂ ಹೇಳ್ತಾ ಇದ್ದಾರೆ, ನಿಮ್ಮ ವಿದ್ಯೆಯನ್ನು, ನಿಮ್ಮ ಪ್ರಾವೀಣ್ಯತೆಯನ್ನು ಎಲ್ಲರಿಗೆ ಕೊಟ್ಟು ಎಲ್ಲರಿಂದ ಗಳಿಸುವುದನ್ನು ಕಲಿಯಿರಿ. ಕೊನೆಗೆ ಗುರು ಶಿಷ್ಯ ಸಂಬಂಧಕ್ಕೂ ಬರ್ತಾರೆ, ಗುರುಕುಲ ವಿಚಾರಕ್ಕೂ ಶಿಷ್ಯ ವಿಚಾರಕ್ಕೂ ಬರ್ತಾರೆ, ಆತ್ಮವಿಚಾರ ಪರಮಾತ್ಮ ವಿಚಾರಕ್ಕೂ ಅಲ್ಲಮ ಪ್ರಭುದೇವರ ವಚನದಲ್ಲಿ ಬರ್ತಾರೆ, ಆಧ್ಯಾತ್ಮ ವಿಚಾರಕ್ಕೂ ಬರ್ತಾರೆ. ಏನು ಭಕ್ತಿಯ ಮಾಡಿ ಭವಂ ನಾಸ್ತಿಯಾಗದಿದ್ದರೆ ಆ ಭಕ್ತಿಯ ಘೋರವೇತಕಯ್ಯ. ಪೂಜೆ, ಭಕ್ತಿ, ಅನುಭವ, ಅಧ್ಯಯನ ಅಂತೇಳಿ ತೊಡ್ಕೊಂತೀಯ, ಗುರುವಿನಿಂದ ಉಪದೇಶ ಇತ್ಯಾದಿ ಎಲ್ಲ ಶಿಷ್ಯರು ಪಡ್ಕೊಳ್ತೀರ. ಆ ಗುರು ಕೊಟ್ಟ ಉಪದೇಶ ಪಡ್ಕೊಂಡಂಥ ಶಿಷ್ಯದಿಂದ ನಿನ್ನ ಜೀವನ ಪವನ ಆಗದೇ ಇದ್ದರೆ, ಭಕ್ತಿಯಿಂದ ನಿನ್ನ ಬದುಕು ಬಂಗಾರ, ಆನಂದ, ಸುಭಿಕ್ಷ, ಸಮೃದ್ಧಿ, ಆಧ್ಯಾತ್ಮ ಅನುಭವ, ಪರಮಾನಂದ ನಿನಗೆ ದೊರೆಯದೆ ಹೋದರೆ ಆ ಭಕ್ತಿ ಆಗಲಿ, ಆ ಗುರು ಆಗಲಿ, ಆ ಶಿಷ್ಯತ್ವ ಆಗಲಿ ಯಾಕೆ ಬೇಕು? ಹೀಗೆ ಅಲ್ಲಮ ಪ್ರಭುದೇವರು 12ನೇ ಶತಮಾನದಲ್ಲಿ ಪ್ರಶ್ನೆ ಮಾಡುವ, ಪ್ರಶ್ನೆಗೆ ತಕ್ಕನಾದ ಉತ್ತರವನ್ನು ಪಡೆದುಕೊಳ್ಳುವ, ವಿದ್ಯೆ ಮತ್ತು ವಿದ್ಯೆಯ ಪ್ರಾವೀಣ್ಯತೆ, ಕಲೆ ಮತ್ತು ಕಲೆಯ ಪ್ರಾವೀಣ್ಯತೆ, ಉದ್ಯೋಗ ಮತ್ತು ಉದ್ಯೋಗದ ಸಂಪಾದನೆ, ಈ ಎಲ್ಲ ವಿಚಾರಗಳನ್ನು ಈ ವಚನದಲ್ಲಿ 12ನೇ ಶತಮಾನದಲ್ಲಿ ಅವರು ತಿಳಿಸಿ ಜನರು ತಮ್ಮ ತಮ್ಮ ಜೀವನವನ್ನು ಹೇಗೆ ಸುಧಾರಣೆ ಮಾಡಿಕೊಳ್ಳಬೇಕು, ಉತ್ತಮ ಮಾಡಿಕೊಳ್ಳಬೇಕು ಎಂಬುದನ್ನು ಇಂತಹ ಅನೇಕ ವಚನಗಳಲ್ಲಿ ತಿಳಿಸಿದ್ದಾರೆ. ಈ ವಚನವನ್ನು ಗಂಭೀರವಾಗಿ ಅಧ್ಯಯನ ಮಾಡಿದರೆ ಅಲ್ಲಮಪ್ರಭುದೇವರು ರಾಜ ಮಹಾರಾಜರ ಮಕ್ಕಳಾಗಿ ಜನಿಸಿದಂಥವರಾಗಿದ್ದರು. ಅವರು ಗುರುಕುಲದಲ್ಲಿ ಶಿಷ್ಯತ್ವವನ್ನು ಪಡ್ಕೊಂಡು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು, ರಾಜ್ಯಾಡಳಿತವನ್ನು ಮಾಡಿದರು. ನಂತರ ಅವರು ವೈರಾಗ್ಯ ಬಂದು ತಪಸ್ಸುಗಳಾಗಿ ಲೋಕಕ್ಕೆ ಉಪದೇಶವನ್ನು ಕೊಟ್ಟಂಥ ಗುರುಗಳಾಗಿದ್ದರು ಅನ್ನತಕ್ಕಂಥದ್ದನ್ನು ಸಮಗ್ರ ವಿಚಾರಗಳನ್ನು ಅಲ್ಲಮಪ್ರಭುದೇವರು ಈ ವಚನ ನಮಗೆ ತಿಳಿಸ್ತಾ ಇದೆ.
ಹೀಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ, ಈ ವಿಡಿಯೋನ 30 ಜನಕ್ಕೆ ಕಳಿಸಿ.